ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಏನಂದರೆ ನೆನ್ನೆ ನಮ್ಮ ಅತ್ತೆ ಮನೆಗೆ ಹೋಗಿದ್ದೆ. ಮತ್ತು ನಮ್ಮ ಹಸು ಹೇಗಿದ್ದೆ ಅಂತ ತೋರಿಸ್ತೀನಿ. ಮತ್ತು ನಮ್ಮ ಹಸುಗೆ ಎಷ್ಟು ತಿಂಗಳು, ಹೇಗಿದ್ದೆ ಅನ್ನೋದನ್ನ ಇವತ್ತಿನ ವ್ಲಾಗಲ್ಲಿ ನೋಡ್ಬೋದು. ಲೈಕ್ ಏನಂದರೆ ಇವತ್ತೊಂಥರ ಹಳ್ಳಿ ವ್ಲಾಗ್ ನೋಡ್ಬೋದು. ಸೊ ನೆನ್ನೆ ನಾನು ಇಂಟ್ರೊಡಕ್ಷನ್ ವಿಡಿಯೋ ಮಾಡಿರಲಿಲ್ಲ. ಸೊ ಹಾಗಾಗಿ ಇವತ್ತು ಇದನ್ನ ಮಾಡ್ತಾಯಿದ್ದೀನಿ. ಎಸ್, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಫುಲ್ ಹಳ್ಳಿ ಲೈಫ್ನ ತೋರಿಸ್ತೀನಿ ನಿಮಗೆ. ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಅತ್ತೆ ಮನೆಗೆ ಹೋಗಿದ್ದೆ ನಿನ್ನೆ, ಸ್ವಲ್ಪ ಬೇಜಾರಾಯಿತು. ನಮ್ಮ ಅತ್ತೆ ಮನೆಗೆ ಹೋದಾಗೆಲ್ಲ ನಂಗೆ ಬೇಜಾರಾಗುತ್ತೆ. ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ಕಾಮನ್. ಸೊ ಫುಲ್ ಡೆಲೀಟ್ ಮಾಡ್ಕೊಂಡು ಸ್ಯಾಡ್ ಎಲ್ಲ ಗುಡ್ ನ್ಯೂಸ್ ಎಲ್ಲ ಸೇವ್ ಮಾಡ್ಕೊಳ್ಳೋದಷ್ಟೆ. ಓಕೆ ಗೈಸ್, ನೋಡೋಣ ಮುಂದೆ ಆದರೆ ಏನು ಅಂತ ಎಲ್ಲ ಶೇರ್ ಮಾಡ್ತೀನಿ. ಓಕೆ, ನಾವು ವಿಡಿಯೋದಲ್ಲಿ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇತ್ತೀಚೆಗೆ ನಾನು ಪ್ರತಿದಿನ ವಿಡಿಯೋಸ್ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಲೈವ್ ಬಿಟ್ಟಿದ್ದೀನಿ ಮಾಡೋದು, ಯಾಕೆಂದರೆ ಲೈವ್ ಏನಕ್ಕೆ ಮಾಡ್ತಿಲ್ಲ ಅಂದರೆ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಹೇಳ್ತೀನಿ. ಓಕೆನಾ? ಹೆಸರು ಮುಂದೆ ನನ್ನ ಚಾನಲಲ್ಲಿ ಲೈವ್ ಇರಲ್ಲ, ವಿಡಿಯೋಸ್ ಮಾಡ್ತೀನಿ. ಪ್ರತಿದಿನ ಆದಷ್ಟು ಒಂದು ವಿಡಿಯೋ ಟ್ರೈ ಮಾಡ್ತೀನಿ. ಓಕೆ ಗೈಸ್, ನೀವು ಹೋಗಿ ಆ ವಿಡಿಯೋ ನೋಡ್ಕೊಂಡು ಬನ್ನಿ. ಓಕೆ, ನಾನು ನೆಕ್ಸ್ಟ್ ನಾಳೆ ನಿಮ್ಗೊಂದು ಒಳ್ಳೆ ಸಖತ್ತಾಗಿರೋ ವಿಡಿಯೋ ಜೊತೆ ಸಿಗ್ತಿದ್ದೀನಿ. ಓಕೆ,
ಕೊಡ್ಮನೆ ಹಿಂದೆ ಇಕ್ಲಿ ಬೇಬಿ.
ಈಗ 3 ರೂಪಾಯಿ ಚಪ್ಪಲಿ ತಂದ್ಬಿಟ್ಟು 100 ರೂಪಾಯಿ ಅಂತ ಹೇಳ್ತಾರೆ ನಿಮ್ಮವ್ವ. 40 ರೂಪಾಯಿ ಇಲ್ಲಿ.
ಹ್ಞೂ, 70 ರೂಪಾಯಿ ಇಲ್ಲಿ, 70 ಅಲ್ಲಿ, ನಿಮ್ಮೂರಲ್ಲಿ ಕಮ್ಮಿ. ತಪ್ಕ ಅಂತ ಇಂಡೈರೆಕ್ಟ್ ಚಳಿ ಚಳಿ ಅಂತ ನಾಟಕ. ಹ್ಞೂ.
ಈಗ ಏಟು ಲೂಸ್ ಥರ ಆಡ್ಬೇಡ.
ಹ್ಞೂ.
ಎತ್ತಿಟ್ಕೊಂಬಿಟ್ಟು ಲೂಸ್ ಲೂಸ್ ಥರ ಆಡ್ತಾನೆ. ಕೊಟ್ಟ ರಾತ್ರಿನೇ?
ಇಲ್ಲಪ್ಪ, ನೀನ್ ಕೊಟ್ಟಾ?
ಹ್ಞೂ. ಏ ಲೂಸ್ ಆಡ.
ಚಿನ್ನಿ, ಕೊಟ್ಬಾರ, ಮೊಮ್ಮಗಳ ಫಂಕ್ಷನ್ ಐತಿ ಇವತ್ತು. ಚಿನ್ನಿ, ಚಿನ್ನಿ, ಕೊಟ್ಬೋಗು.
ಕೊಟ್ಬಿಟ್ಟು ಯಾಕಮ್ಮ ಕೊಟ್ಬೋಗು ಕೊಟ್ಬೋಗು ಅಂತ.
ಫ್ರೆಂಡ್ಸ್, ಇವಾಗ ನಮ್ಮ ಮನೆಯಿಂದ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ನಾವು ಹಾಗೆ ಸ್ವಲ್ಪ ಪರ್ಸ್ನಲ್ ಏನೇನೋ ಮಾತಾಡ್ತಿದ್ದೆ, ಅದು ಹಾಗೆ ರಾಗ ಅಪ್ಲೈ ಹಾಕಿದ್ದೀನಿ ವಿಡಿಯೋ. ಸೊ ಅಷ್ಟೇ, ಅದೇನು ನಿಮ್ಗೆ ಅರ್ಥ ಆಗಲ್ಲ.
ಏನಂದರೆ ಬೆಳಗ್ಗೆನೇ ಇವತ್ತು ಎದ್ದು ನಮ್ಮ ಹಸ್ಬೆಂಡ್ದು ಆಫೀಸ್ದು ಕೆಲವೊಂದಷ್ಟು ಬಟ್ಟೆನ ವಾಶ್ ಮಾಡಿ ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಬಿರಿಯಾನಿ ಮಾಡಿದ್ದೆ. ಸೊ ಅದೇ ಇತ್ತು, ನಮ್ಮ ಹಸ್ಬೆಂಡ್ ಮಾತ್ರ ತಿಂದರು. ನಾನು ಹಾಗೆ ಹೋದೆ. ಅಂದರೆ ನಾನು ಲೈಕ್ ಡಯಟ್ ಥರ ಮಾಡೋಣ ಅಂದ್ಕೊಂಡು ತಿನ್ನಲಿಲ್ಲ, ಸ್ವಲ್ಪ ಲೇಟಾಗಿ ತಿನ್ನೋಣ, ಟಿಫನ್ ಸ್ಕಿಪ್ ಮಾಡಿ ಅಂತ. ಮುಂದೆ ಕೂತಿದ್ಲು ನಮ್ಮ ಬೇಬಿ, ಅಮ್ಮನ ಹತ್ರ ಬರ್ತೀನಿ ಅಂತ ಹಿಂದೆ ಬಂದಿದ್ದಾಳೆ. ಇವತ್ತು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ರೀಸನ್ ಏನು ಅಂದರೆ ನೆಕ್ಸ್ಟ್ ಹೇಳ್ತೀನಿ.
ಖುಷಿ ಆಗದೆ ಅವ್ರ ದುಡ್ಡು ಅವ್ರಿಗೆ ಕೊಟ್ಟಿದ್ವಿ, ಬಡ್ಡಿಲ್ಲ ಗಿಡ್ಡಿಲ್ಲ. ಯಾರಮ್ಮ ಕೊಡ್ತಾರೆ ಎಷ್ಟಂತಕ?
ಏ ಹೌದು ಚಿನ್ನಿ, ಪಾಪ ದುಡ್ಡಕ್ಕಲ್ಲ ಮನೆ ಪಾಪ.
ಅವ್ನು ಒಂದೇ ಒಂದು ದಿವಸ ದುಡ್ಡು ಕೊಡ್ಬೇಕು ಪುಟ್ಟ, ಯಾಕೆ ಸುಮ್ಮನೆ ಅಂತ ಏನೋ ಕೇಳಿಲ್ಲ ನಾವು.
ಹಾಂ.
ಯಾಕೆ ಪುಟ್ಟ ಅಂತ ಒಂದ್ ದಿವಸ ಕೇಳೂ ಇಲ್ಲ. ಅವೆಲ್ಲ ಯಾಕೆ ಅಂತ ಇಲ್ಲಾರ ಊರ್ ಮುಂದೆ.
ಹಾಯ್ ಮಾಡು, ಹಾಯ್.
ಈಗ ಎರಡ್ತೀನಿ ನೀರ ತೊರ್ದೋದು ಈಗ.
ನೀನು ಹಾಯ್ ಮಾಡು ಅಲ್ಲಿಂದ.
ಹಾ.
ಹಾಯ್ ಫ್ರೆಂಡ್ಸ್ ಅಂತ, ಹಾಯ್ ಫ್ರೆಂಡ್ಸ್.
ಇಲ್ಲೇ ಇಲ್ಲೇ ಹಿಂದಗಡೆ ನೀರು ಬರ್ತಾವ ನೋಡು.
ಎಲ್ಲಿ ಇಲ್ಲೇ ಬರ್ತ.
ಫ್ರೆಂಡ್ಸ್, ಊರಿಗೆ ಬಂದಿದ್ದ ಉದ್ದೇಶ ಏನಂದರೆ, ನಾವು ಒಬ್ರಿಗೆ ಸ್ವಲ್ಪ ದುಡ್ಡು ಕೊಡಬೇಕಿತ್ತು, ಒಬ್ರ ಹತ್ರ ಇಸ್ಕೊಂಡಿದ್ವಿ. ಸ್ವಲ್ಪ ದುಡ್ಡು ಕೊಡೋಣ ಅಂತ ಬಂದಿದ್ದು. ನಮ್ಮ ಹಸ್ಬೆಂಡಿಗೆ ಗೊತ್ತು. ನೋಡಿ, ನಮ್ಮ ಮನೆ ಮಹಾಲಕ್ಷ್ಮಿ ಅಂತಲೇ ಅನ್ಬೋದು ಈ ಹಸು. ನಿಮಗೆ ಗೊತ್ತಿದ್ದು ನಮ್ಮ ಅಮ್ಮ ಮನೆಯಿಂದ ಇಟ್ಕೊಂಬಂದಿರೋದಂತ. ಸೊ ಈ ಹಸು ಪ್ರೆಗ್ನೆಂಟ್ ಆಗಿರೋ ವಿಷಯ ನಿಮ್ಮೆಲ್ಲರ ಜೊತೆ ಶೇರ್ ಮಾಡಿದೆ. ಈಗ ಗಬ್ಬಾಗಿದ್ದೆ ನಿಮಗೆ ಕಾಣಿಸ್ತಾ ಇರ್ಬೋದು, ಸ್ವಲ್ಪ ಹಾಲು ಕರಿಯೋದು ಸ್ವಲ್ಪ ದಪ್ಪ ಆಗಿದ್ದೆ ಈಗ. ಅದಕ್ಕೆ ನಮ್ಮ ಹಳ್ಳಿ ಕಡೆ ಎಲ್ಲ ಬೇರೆ ಬೇರೆ ಭಾಷೆಲ್ಲ ಅಂತಾರೆ. ಸೊ ನಮ್ಮ ಕಡೆ ಎಲ್ಲ ಕೆಚ್ಚಲು ಅಂತಾರೆ. ಸೊ ನಿಮ್ಮ ಕಡೆ ಏನಂತಾರೆ ಹೇಳಿ. ಸೊ ಹಸು ಸ್ವಲ್ಪ ಗಲೀಜಾಗಿದೆ ಅಂತಲೇ ಅನ್ಬೋದು. ಬಟ್ ಓಕೆ, ನಮ್ಮ ಅತ್ತೆ ಮೇಯಿಸ್ತಿರೋದೇ ಹೆಚ್ಚು. ಇನ್ನು ಸ್ನಾನ ಗೀನ ಎಲ್ಲ ಪಾಪ ಅವರೆಲ್ಲ ಮಾಡಿಸ್ತಾರೆ ಅಲ್ವಾ. ಸೊ ಈ ಹಸುನು ನೋಡಬೇಕಿತ್ತು ಅಂತ ಅನ್ನಿಸ್ತಿತ್ತು ನನಗೆ. ಸೊ ಹಾಗಾಗಿ ಹಸು ತುಂಬ ಗಾಬರಿ ಗೈಸಿದ್ದು, ಲೈಕ್ ಹತ್ರ ಹೋದರೆ ಸಾಕು ದೂರ ಓಡೋಗುತ್ತೆ. ಇನ್ನು ನಾನು ಬಂದು 2 ಮಂತ್ಸ್ 3 ಮಂತ್ಸ್ ಆದಮೇಲೆ ಹಳ್ಳಿಗೆ ಬರೋದಿದ್ದೆ ಪ್ಲ್ಯಾನು. ಹಳ್ಳಿಗೆ ಬಂದು ಈ ಹಸುನ ಇಟ್ಕೊಂಡು ಹೆಂಗೆ ಮೇಂಟೈನ್ ಮಾಡೋಣ ಸೀರಿಯಸ್ಲಿ ನನಗೆ ಎಷ್ಟು
ಅಲ್ಲೋಡಲ್ಲಿ ಪಾಪಗಳು. ಮುಟ್ತೀಯಾ?
ನಿಮಗೆ ಏನು ಹೇಳಬೇಕೋ ಗೊತ್ತಿಲ್ಲ. ಈ ಹಸು ಜೊತೆ ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ.
ಮುಟ್ತೀಯಾ? ಮುಟ್ಟು ಮುಟ್ಟು. ವಾವ್ ಕ್ಯೂಟಿ. ಚಡ್ಡಿ ಎತ್ಕ ಎತ್ಕ, ಮುಟ್ಟು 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 ಮುಟ್ಟು. ಹಾ? ಅಯ್ಯೋ.
ಯಾಕ? ಹಾಂ,
ಬಂತೀಗ.
ಹೋಗು, ಮುಟ್ಟು ಮುಟ್ಟು. ಯಶ ಮುಟ್ಬಿಟ್ಲು. ಇಳಿ ಕೆಳಗೆ. ಫ್ರೆಂಡ್ಸ್ ನೋಡಿ, ಅಲ್ಲಿ ನಮ್ಮ ಹಸ್ಬೆಂಡು ಕುರಿ ಮೇಯಿಸ್ತಿದ್ದಾರೆ, ಆಡು ಮೇಯಿಸ್ತಿದ್ದಾರೆ. ಸೊ ಹಳ್ಳಿಗೆ ಬಂದರೆ ಇದೇ ರುಟೀನ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಹಸು ಎಲ್ಲ ತೋರಿಸಿದ್ದೀನಿ ಆಗಲೇ, ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಇತ್ಲಾಗ ಬಂದರೆ ನಮ್ಮ ಚಿನ್ನು ಮರಿ ಆಟ ಆಡ್ತಾಯಿದ್ದೆ. ಚಿನ್ನಿ ಫಸ್ಟಿಂದ ಆಟ ಆಡಿ ವಿಡಿಯೋ ಮಾಡ್ತೀನಿ. ಹಾಂ, ನಾನು ಹೇಳ್ಕೊಟ್ಟಿದ್ದಿದ್ದು ಫ್ರೆಂಡ್ಸ್. ಇದ್ರದ್ದೊಂದು ಇದೈತೆ, ನಮ್ಮ ಹಳೆ ಮನೆಯಲ್ಲಿ ಈ ಥರ ನಮ್ಮದೊಂದು ಜಾರಬಂಡಿ ಇತ್ತು. ಈ ಥರ ಆಡೋಕ್ಕೋಗಿ ನಾನು ನಾಲ್ಗೆ ಕಟ್ಕೊಂಬಿಟ್ಟಿದ್ದೆ. ಹೆಂಗೆ ಅಂತ ಹೇಳ್ತೀನಿ ನೋಡ್ರಿ ಇಲ್ಲಿ, ತಡೀರಿ ನೋಡ್ರಿ ಇಲ್ಲಿ. ಹಿಂಗೆ ಮಕ್ಕಳು ಜಾರ್ತಾವಲ್ವಾ ಸೈಡ್ ಬಸ್ಸಿನಲ್ಲಿ, ನಾನೇನು ಮಾಡಿದೆ, ಹಿಂಗೆ ಹತ್ತಕ್ಕೋಗ್ಬೇಕಾದ್ರೆ ಚಿಕ್ಕ ವಯಸ್ಸಲ್ಲಿ ಬಿದ್ದು ನಾಲ್ಗೆ ಅರ್ಧ ಕಟ್ಟಾಗ್ಬಿಟ್ಟಿತ್ತು. ತೋರಿಸ್ತೀನಿ ನಿಮಗೀಗ ನೋಡಿ, ನಂದು ನಾಲ್ಗೆ ತೋರಿಸ್ತೀನಿ ಅರ್ಧ ಕಟ್ಟಾಗಿರೋದು. ಅದು ಭದ್ರಾವತಿಯಲ್ಲಿ ನಿರ್ಮಲಾ ಹಾಸ್ಪಿಟಲ್ಲಿದ್ದ ಅಲ್ಲಿ ಕರ್ಕೊಂಡೋಗಿ ಹೊಲಿಗೆ ಹಾಕಿದ್ರು, ಈಗಲೂ ನೆನಪಿದೆ. ಆಮೇಲೆ ಇಲ್ಲಿ ಒಂದು ಮಾರ್ಕ್ ಇತ್ತೆ, ಅದು ನಮ್ಮಣ್ಣ ಕ್ರಿಕೆಟ್ ಆಡ್ಬೇಕಾದ್ರೆ ಬ್ಯಾಟಲ್ಲಿ ಹೊಡೆದಿರೋದು. ಸೊ ಯಾ, ನಾನು ಆರಾಮಾಗಿ ಕೂತಿದ್ದೀನಿ. ನಮ್ಮ ಹಸ್ಬೆಂಡಲ್ಲಿ ಕುರಿ ಮೇಯ್ಸೋಕೆ ಹೋಗಿದ್ದಾರೆ. ಇಲ್ಲಿ ನಮ್ಮ ಬೇಬಿ ಆಟ ಆಡ್ತಾ ಇದೆ. ಚಿನ್ನಿ ಆಯ್ ಮಾಡು, ಇಲ್ಲಿ ಬಾ, ಇಲ್ಲಿ ಇಲ್ಲ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಂದು ಆಯ್ ಮಾಡು ಬಾ, ಆಯ್ ಮಾಡು.
ಹಾಯ್.
ಹಾಯ್ ಗಾಯ್ಸ್ ಅನ್.
ಹಾಯ್.
ಊಟ ಆಯಿತಾ?
ಊಟ ಆಯ್ತಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಏನು ಮಾಡ್ತಿದ್ದೀರಾ?
ಏನ್ ಮಾಡ್ತಿದ್ದೀರಾ?
ಮುತ್ತು ಕೊಡೋನು, ಲೈಕ್ ಮಾಡಿ ಅನ್ನು.
ಏಕು ಮಾಡಿ, ಬಾಯ್ ಬಾಯ್.
<laughs> ಸೊ ಫ್ರೆಂಡ್ಸ್, ಈಗ ಏನು ಹೇಳೋದು, ಆರಾಮಾಗಿ ಕೂತಿದ್ದೀನಿ. ಈಗ ನೋಡೋಣ ಏನಾಗತ್ತೆ, ಅದನ್ನೆಲ್ಲ ತೋರ್ಸೋಕೆ ಟ್ರೈ ಮಾಡ್ತೀನಿ. ಓಕೆ
ಫ್ರೆಂಡ್ಸ್, ಸ್ವಲ್ಪ ಹಸು ಮೇಯಿಸ್ಕೊಂಡು ಬಂದ್ವಿ. ಆಮೇಲೆ ನಮ್ಮ ಊರಲ್ಲಿ ಒಂದು ಗೃಹ ಪ್ರವೇಶ ಇತ್ತು ಅಂತ ನಮ್ಮ ಹಸ್ಬೆಂಡು ನಮ್ಮ ಅತ್ತೆ ಹೋಗಿದ್ರು ಊಟ ಮಾಡೋಕ್ಕೆ. ನನ್ನನ್ನು ಕರೆದ್ರು, ನಾನು ಹೋಗಲಿಲ್ಲ. ಸೊ ನಮ್ಮ ಹಸ್ಬೆಂಡ್ ಊಟ ಮಾಡ್ಕೊಂಡು ಬಂದು ಮಲಗಿದ್ದಾರೆ. ನಾನು ಆರಾಮಾಗಿ ರೆಸ್ಟ್ ಮಾಡ್ತಾಯಿದ್ದೀನಿ. ಏನಂದರೆ ಈಗ ಚಳಿಗಾಲ ಆಗಿರೋದ್ರಿಂದ ನನ್ನ ತುಟಿ ಮಾತ್ರ ಸ್ವಲ್ಪ ಡ್ರೈ ಥರನೇ ಆಗಿದ್ದೆ. ಸೊ ಹಿಂದಗಡೆ ಮನೆಯೆಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ, ಏನೂ ಅಂದ್ಕೋಬೇಡಿ, ಓಕೆನಾ?
ಗೊತ್ತಿಲ್ಲ ನಮ್ಮತ್ತೆ ಯಾಕೆ ಆ ರೀತಿ ಇಟ್ಕೊಂಡಿದ್ದಾರೆ ಅಂತ, ನಾನೇನು ಹೇಳಲ್ಲ. ಸೊ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದ್ದೆ. ನಾನು ಯಾವಾಗಲೂ ಒಂದ್ಸಲ ಬರೋದು, ನಾನು ಕ್ಲೀನ್ ಮಾಡ್ಬೋದು, ಆದರೆ ಕ್ಲೀನ್ ಮಾಡೋದ್ಮೇಲೆ ಮತ್ತೆ ಎಗೇನ್ ಅದೇ ಥರ ಆಗುತ್ತೆ. ಸೊ ಹಾಗಾಗಿ ನಾನು ಕ್ಲೀನ್ ಏನೂ ಮಾಡೋಕ್ಕಾಗಲ್ಲ, ಮಾಡಲ್ಲ. ಓಕೆ, ಇರೋದನ್ನೇ ಹೇಳ್ತೀನಿ. ನಾವು ಏನೋ ಒಂದು ಸತಿ ಬಂದು ಕ್ಲೀನ್ ಮಾಡಿದ್ರೆ ಅಲ್ಲ, ಅದೆಲ್ಲ ಅವ್ರಿಗಿರಬೇಕು. ಬಟ್ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಊಟ ಮಾಡ್ಕೊಂಡು ಬಂದಿದ್ದಾರೆ, ಊಟ ಮಾಡ್ಕೊಂಡು ಸ್ವಲ್ಪ ಮಲಗಿದ್ದಾರೆ. ನಾನು ಆರಾಮಾಗಿ ಚೇರ್ ಮೇಲೆ ಅವ್ರ ಜೊತೆ ಮಾತಾಡ್ಕೊಂಡು ರೆಸ್ಟ್ ಮಾಡೋಣ ಅಂತ ಕೂತಿದ್ದೆ. ಬೈತಿದ್ರು. ಸೊ ಹಾಗಾಗಿ ಸ್ವಲ್ಪ ಎದ್ದು ಆಚೆ ಥರ ಹೋಗೋಣ ಅಂತ ಅಂದ್ಕೊಂಡೆ. ನಾನು ಆಗಲೇ ಹೇಳ್ದಂಗೆ ಊರಿಗೆ ಬಂದಿದ್ದ ಉದ್ದೇಶ ಒಬ್ಬ ಹತ್ರ ಸಾಲ ಇಸ್ಕೊಂಡಿದ್ವಿ. ಏನು ಸಾಲ ಅಂತ ಕೇಳಿದ್ರೆ, ನಿಮ್ಗೇನಾದರೂ ಏನಕ್ಕೆ ಇಸ್ಕೊಂಡಿದ್ರಿ ಅಂತ ಏನಾದರೂ ತಿಳ್ಕೊಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ಹೇಳ್ತೀನಿ. ಓಕೆ, ಸೊ ಅಂತ ಓಕೆನಾ. ಅವ್ರು ಎದ್ದರು. ಎದ್ದಾದಮೇಲೆ ನಮಗೆ ಸ್ವಲ್ಪ ಊರಿಗೆ ತೊಗೊಂಡೋಗೋಕ್ಕೆ ಕಾಯಿ ಬೇಕಿತ್ತು. ಸೊ ಹಾಗಾಗಿ ನಮ್ಮ ತೋಟಕ್ಕೆ ಬಂದಿದ್ದೀವಿ. ಸೊ ನಿಮ್ಗೆ ಗೊತ್ತಿರ್ಬೋದು ಇದು ನಮ್ಮ ತೋಟ. ನಾನು ಆಲ್ರೆಡಿ ಹಿಂದೆಯೇ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಕಾಯಿ ರೀಸೆಂಟಾಗಿ ನಮ್ಮ ಮಾವ ಕೀಳ್ಸಿದ್ರು, ಅಷ್ಟೇನು ಕಾಯಿ ಸಿಕ್ಕಿಲ್ಲ. ಸೊ ಒಂದೆರಡು ಮೂರೇನೋ ಸಿಕ್ತಷ್ಟೇ, ಪರವಾಗಿಲ್ಲ. ವೀಕಿಗೆ ಮೂರು ತೊಗೊಂಡು ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ. ನಾನು ಜಾಸ್ತಿ ಅಡುಗೆನೂ ಮಾಡದೇ ಇರೋ ರೀಸನ್ ಸಾಕಾಗತ್ತೆ ಅಂದ್ಕೊಂಡು ಬಾ ಸಾಕು ಅಂತ ಹೇಳ್ದೆ. ಹ್ಞೂ, ಹಾಕ್ಕೊಡ್ತೀನಿ ಬಾ. ನಮ್ಮ ಪಾಪು ಸ್ವಲ್ಪ ಫೋನಿಗೆ ಅಡಿಕ್ಟ್ ಆಗಿದ್ದಾಳೆ. ಪಾಪು ಹಾಕೊಡು, ಪಾಪು ಹಾಕೊಡು, ಪಾಪು ಹಾಕೊಡು. ಆ್ಯಂಡ್ ಇನ್ನೊಂದು ಏನಂದರೆ, ನಮ್ಮ ಪಾಪುದು ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗಿದ್ದೆ ಈಗ ಅವಳ ಲೈಫಲ್ಲಿ, ಅವಳ ರುಟೀನಲ್ಲಿ. ಆ ವಿಡಿಯೋ ನಾಳೆ ಬರುತ್ತೆ, ವೇಟ್ ಮಾಡಿ ಅಂತಲೇ ಹೇಳ್ತೀನಿ. ಅವಳು ಏನಂತ ಆಲ್ರೆಡಿ ಸ್ವಲ್ಪ ಗೆಸ್ ಮಾಡಿ ಗೊತ್ತಾಗಿರತ್ತೆ ನಿಮಗೆ, ಸ್ವಲ್ಪ ಜನಕ್ಕೆ ಗೊತ್ತಾಗಿರತ್ತೆ ಅಂತಲೇ ಅನ್ಬೋದು. ಸೊ ಇಷ್ಟೇ ಫ್ರೆಂಡ್ಸ್. ಆ್ಯಂಡ್ ಹಸು ಚೆನ್ನಾಗಿದೆ, ಕೆಚ್ಚಲು ಬಿಟ್ಟಿದ್ದೆ, ತುಂಬ ಖುಷಿ ಆಗ್ತದೆ.
ಹಾಯ್ ಗಾಯ್ಸ್, ಈಗ ಮನೆಗೆ ಬಂದ್ವಿ. ಊಟ ಮಾಡಿರಲಿಲ್ಲ ಅಲ್ಲಿ ಮಧ್ಯಾಹ್ನ, ಹೊಟ್ಟೆ ಹಸಿತಾ ಇದೆ. ಸೊ ಹಾಗಾಗಿ ಫಸ್ಟ್ ಮೊಳಕೆ ಹೆಸರು ಕಾಳು ತಿಂತಾಯಿದ್ದೀನಿ, ಆಮೇಲೆ ಅಡುಗೆ ಮಾಡಬೇಕೀಗ. ಫ್ರೆಂಡ್ಸ್, ಒಂದೇ ಕ್ಷಣ ಫಸ್ಟು ಫೇಸ್ ವಾಶ್ ಆಯಿತು. ಹೊಟ್ಟೆ ಹಸಿತಾ ಇದೆ. ಯಾಕಂದರೆ ಇವತ್ತು ನಮ್ಮ ಅತ್ತೆ ಮನೇಲಿ ಊಟ ಮಾಡಿರಲಿಲ್ಲ. ಸೊ ಹಾಗಾಗಿ ಅಂದರೆ ಹೋದಾಗಿಂದ ಏನೂ ತಿಂದಿರಲಿಲ್ಲ. ಹಾಗಾಗಿ ಯಾಕೆ ಅಂದರೆ
ನಾನು ಅಜ್ಜಿ ಊರಲ್ಲಿದ್ದೆ.
ನಮ್ಮ ಪಾಪ ಅಜ್ಜಿ ಊರಲ್ಲಿ ಇದ್ದಂತೆ, ಯಾಕೆಂದರೆ ಸಮ್ ರೀಸನ್ ಅಂತಲೇ ಅನ್ಬೋದು. ಓಕೆ ಫ್ರೆಂಡ್ಸ್, ಸದ್ಯಕ್ಕೆ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಏನು ಮಾಡ್ಬೇಕು ಚಿನ್ನಿ? ಅವಳು ಹೇಳ್ತಾಳೆ ಏನು ಮಾಡಬೇಕು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟೈಮ್ ಅಂದರೆ ಇವಾಗ 7:30. ಅಡುಗೆ ಪ್ರಿಪೇರ್ ಮಾಡಬೇಕು, ನಿಧಾನಕ್ಕೆ ಮಾಡ್ತೀನಿ. <laughs> Okay, bye.